ಇನಿಷಿಯಲ್ ಅಲ್ಲಿ ಕೆ ಟಿ ಎಮ್ನ ಬಿಟ್ ಮಾಡೋಕ್ಕಾಗಲ್ಲ ಬ್ರಾ. ಇಂಡಿಯಾದಲ್ಲಿ ಅಂತ ಗಾಡಿ ಇಲ್ಲ ಡ್ಯುಕಾಟಿ ಬಿಟ್ರೆ.
ಈ ಹೈವೇಲಿ ಎಲ್ಲೂ ನಿಮಗೆ ನಾರ್ಮಲ್ ಎಲೆಕ್ಟ್ರಿಸಿಟಿ ಯೂಸ್ ಮಾಡಿರೋದು ಬೋರ್ಡ್ಸ್ ಆಗಲಿ ಏನೂ ಲೈಟ್ಸ್ ಏನೂ ಇರಲ್ಲ, ಬರೀ ಸೋಲಾರ್, ಗ್ರೀನ್ ಫೀಲ್ಡ್ ಹೈವೇ ಅಂತ.
ಬರೀ ಸೋಲಾರು.
ಪ್ಲಸ್ ಮರಗಳಾಕ್ತಾರೆ ಚೆನ್ನಾಗಿ, ಎಲೆಕ್ಟ್ರಿಸಿಟಿ ಯೂಸ್ ಆಗಲ್ಲಲ್ಲ ಆ ಥರ ಎಲ್ಲ ಯೂಸ್ ಅಂದರೆ ಕಾನ್ಸೆಪ್ಟು.
ಅದೇ ನಿಜನೇ. ಇದ್ಯಾವುದು ಎನ್ ಎಸ್ ಬಂತು ಬ್ರೋ. ಇವಾಗಿನ ರೇಟು ಆರು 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 ಮೂವತ್ತೇನೋ ಆಗುತ್ತೆ ಬ್ರೋ. ಡಿಸ್ಕೌಂಟ್ ಇವನು ಫೋನ್ ಮಾಡಿದ್ದ ಅಭಿ, ಡಿಸ್ಕೌಂಟ್ ಮೇಲೆ ಒಂದೇ ಒಂದು ಗಾಡಿ ಸೇಲ್ಗಿದೆ ಅಂತ.
ಹಾಂ, ಡಿಸ್ಕೌಂಟ್ ಮೇಲೆ ಸೇಲ್ ಎಷ್ಟು ಕೊಡ್ತಾರೆ ಡಿಸ್ಕೌಂಟ್? ಐವತ್ತು ಸಾವಿರನಾ?
ಐವತ್ತು ಸಾವಿರ ಕೊಡ್ತೀನಿ ಅಂದರು.
ಅಷ್ಟೇ ಕೊಡೋದು, ಜಾಸ್ತಿ ಕೊಡೋಕ್ಕೂ ಆಗಲ್ಲ, ತುಂಬ ಲಾಸ್ ಆಗ್ಬಿಡುತ್ತೆ ಕಂಪ್ನಿಗೆ.
ಹೌದು, ಅಂದರೆ ನಮಗೆ ಗೊತ್ತಿರೋರು ಮಾತ್ರ, ಬೇರೆಯವ್ರಿಗಾದರೆ ಸೇಮ್ ರೇಟ್.
ಅದಕ್ಕೆ ಇವ್ರು ಮಾರ್ಕೆಟ್ ರೋಲ್ ಮಾಡ್ತಾರೆ, ಅದು ಇನ್ನೇನಕ್ಕೆ
ಹೌದು, ಬಜಾಜ್ ಜೊತೆ ಬಜಾಜ್ ಒಂಥರ ಹೆಂಗೆ ಗೊತ್ತಾ, ಸೆಕೆಂಡ್ ಸೆಟಪ್ ಇದ್ದಂಗೆ ಎಲ್ಲನೂ ಕರ್ಕೊಂಬಂದರು. ಯಮಹಾದವ್ರನ್ನ ಮುಟ್ಟೋಕ್ಕಾಗಲ್ಲ ಅವರು. ಬಟ್ ಏನಂದರೆ ಯಮಹಾದವ್ರು ಇಲ್ಲೇ ಸ್ಟಾರ್ಟ್ ಮಾಡಿಬಿಟ್ರೆ ಇನ್ನೂ ಬೇಗ ಬೆಳೆದು ಬಿಡ್ತಾರೆ. ಬಟ್ ಈ ಇಂಜಿನ್ ಆರ್ಷಕ್ಕೆ ಅದು ಯಮಹ ಬರೋಲ್ಲ. ಇದು ಪವರ್ ಜಾಸ್ತಿ ಬ್ರೋ, ಅದು ರಿಲಯಬಿಲಿಟಿ ಜಾಪನೀಸ್ ಯಾವಾಗಲೂ ಹಂಗೆ.
ಇಂಜಿನ್. ಅದೇ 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 ನಿಜ. But still
But end of the day ನಾವು ಇದನ್ನು ಜಾಸ್ತಿ ದಿವಸ ಇಟ್ಕೊಂಡು ಓಡ್ಸೋಕ್ಕಾಗಲ್ಲ ಕೆ ಟಿ ಎಮ್ನ.
ಬ್ರೋ, ಯಾರು ಓಡಿಸ್ತಾ ಇದ್ದಾರೆ ನಿಮಗೆ ಅಷ್ಟು ಕಿಲೋಮೀಟರ್?
ಯಾರು ಓಡಿಸಲ್ಲ, ಅವಾದರೆ ಅಟ್ಲೀಸ್ಟ್ ಓಡಿಸ್ಬೋದು.
ಮತ್ತೆ
ಮಿಡ್ ರೇಂಜ್ ಚೆನ್ನಾಗಿರುತ್ತೆ.
ಓಡಿಸ್ಬೋದು, ಓಡಿಸೋರು ಇಲ್ವಲ್ಲ ಇಲ್ಲಿ.
ಹೌದು,
ಈಗ ಅಟ್ಲೀಸ್ಟು ಏನು ಬೇಡ, ಪವರ್ ಸ್ವಲ್ಪ ಕಡಿಮೆನೇ ಇದೆ, ಆದರೆ ಕಾಸ್ಟ್ ಆದ್ರು ಸೇಮ್ ಮ್ಯಾಚ್ ಮಾಡಿದ್ದಿದ್ರೆ ತಗೊಂಡ್ರು.
ಹ್ಞೂ
ಈ ಕಡೆ ಕಾಸ್ಟೂ ಜಾಸ್ತಿ, ಪವರು ಕಡಿಮೆ, ಏನೂ ಕೊಡ್ತಾ ಇಲ್ಲ. ಲಾಂಚ್ ಕಂಟ್ರೋಲ್ ಐತೆ,
ಹಾಂ ಹೌದು. ಲಾಂಚ್ ವೀಲಿ ಕಂಟ್ರೋಲ್ ಆಯಿತಾ? ಇಲ್ಲ ಅಲ್ಲ.
ಟಿ ಸಿ ಇದೆಯಲ್ಲ, ಟಿ ಸಿ ಇದ್ದರೆ ಸಾಕೋದು, ವೀಲಿ ಕಂಟ್ರೋಲ್ ಬಿಡಲ್ಲ ಅದು.
ಹ್ಞೂ
ವೀಲ್ ಲಿಫ್ಟ್ ಆಗ್ತಾ ಇದ್ದಂಗೆ ಕಟ್ ಮಾಡಿಬಿಡುತ್ತೆ.
ಹೌದು.
ಟಿ ಸಿ ಎರಡೂ ಕೆಲಸ ಮಾಡುತ್ತೆ.
ಎ ಡಿ ವಿ ವೆಯ್ಟಿಂಗು, ಸುಮಾರು ಜನ A D V waiting bro.
ನಾನು ಅಷ್ಟೇ, ನಾನು ವೆಯ್ಟ್ ಮಾಡ್ತೇನೆ.
K T M ಅವರು ಅಡ್ವೆಂಚರ್ಗೆ ಸ್ಪೆಷಲಿಸ್ಟು,
ಅವ್ರು ಆ್ಯಕ್ಚುಲಿ ಅದರಲ್ಲೇ ಫೇಮಸ್.
ಅದರಲ್ಲೇ ಸ್ಪೆಷಲಿಸ್ಟು. ಫೇರಿಂಗಿಲ್ಲ
ಬಿಡ್ತಾರಂತೆ nine nine hundred nine nineteen nine ninety ಬರುತ್ತಂತೆ same ಇದು.
fairing. Duke nine ninety engine ಹಾಕ್ಬಿಟ್ಟು ಮಾಡ್ತಾಯಿದಾರಾ ಹಿಂಗೆ?
ಇಲ್ಲ ಇಲ್ಲ ಇಲ್ಲ, ಬೇರೆ.
ಹಾಂ, ಒಂದಿಂದ ಇವಾಗಿಂದ.
ಅಬ್ಬಾ ಏನು ವಿಂಡ್ ಬ್ಲಾಸ್ಟ್ ಗುರು, ಎವ್ರಿ ಡೇ ಗಾಡಿ ಅದು. ನಾನು ಅಲ್ಲೇ ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೇ, ಡ್ಯೂಕ್ ಹಂಡ್ರೆಡ್ ಪರ್ಸೆಂಟ್ ಡ್ಯೂಕೆ ಎತ್ಕೊಂಡು ಹೋಗ್ಬಿಡುತ್ತೆ. K T M is meant for initial pickup boys. ಓಹೋ, ಓಕೆ ಓಕೆ ಓಕೆ, ಅರ್ಥ ಆಯಿತು.
ನೋಡಿ, ಆ ಕಡೆ ಎಲ್ಲ ರೋಡ್ ಆಗೋಗಿದೆ, ಅಲ್ಲಿ ಫ್ಲೈಓವರ್ ಆಗೋಗಿದೆ, ಇಲ್ಲೂ ಆಗೋಗಿದೆ.
ಹಾಂ ಹಾಂ,
ಬೆಟ್ಟದ ಮೇಲೆ ದೇವಸ್ಥಾನ ಇದೆ, ಅದೊಂದು ಕ್ಲಿಯರೆನ್ಸ್ ಕಾಯ್ತಾ ಇದ್ದಾರೆ.
ಓಕೆ ಓಕೆ ಓಕೆ,
ಹಿಂಗ್ ಹೋದ್ರೆ ಆ ರೋಡಲ್ಲಿ ಮತ್ತೆ ಕನೆಕ್ಟ್ ಆಗುತ್ತೆ.
ಅವಾಗ ಆ ರೋಡ್ ಹಂಗೆ ಕಂಟಿನ್ಯೂ ಮಾಡ್ಬೋದು. ಹ್ಞೂ ನಡೀರಿ ಓಡೋಣ. ಇನಿಷಿಯಲಲ್ಲಿ ಕೆ ಟಿ ಎಮ್ನ ಬಿಟ್ ಮಾಡೋಕ್ಕಾಗಲ್ಲ ಬ್ರಾ, ಇಂಡಿಯಾದಲ್ಲಿ ಅಂತ ಗಾಡಿ ಇಲ್ಲ ಡ್ಯೂಕಾಟಿ ಬಿಟ್ರೆ. ಅಬ್ಬಾ ಹೆಂಗ್ ಓಡಿಸ್ತವ್ರು ಗುರು ಇವರು, ಎಳಿತೈತೆ ಹೋಗು.
ಬೇರಿಂಗು ಮ್ಯಾಟ್ರಸ್ ಸೇವ್ ಆಗುತ್ತೆ.
ಏನ
ಇಲ್ಲ ಇರಲ್ಲ ಇದರಲ್ಲಿ.
ಇವಾಗ ನೋಡಿ ಓಡಿಸಿ. ಅಯ್ಯಪ್ಪ, ಅಲ್ಟಿಮೇಟ್. ಅಬ್ಬಾ ಆರಾಮಾಗಿ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ. It is just a friendly ಅಷ್ಟೇ. ಏನು ನಮಗಿಲ್ಲಿ ಏನು ಪ್ರೈಸ್ ಗೀಸ್ ಏನು ಕೊಡಲ್ಲ, ಗೇರ್ಸು ಹಾಕಿಲ್ಲ, ರೂಢಿನೂ ತಪ್ಪೋಗಿದೆ, ಏನು ಮಾಡೋಕ್ಕಾಗಲ್ಲ.
ಬೇರೆಯವ್ರ ಗಾಡಿಗಳು ಬೇರೆ ಅಲ್ವಾ, ನಮ್ಮ ಗಾಡಿ ಆದ್ರೆ ಏನೋ ಅನ್ಬೋದು, ಸುಮ್ಮನೆ ರಿಸ್ಕು.
ಟಾಪ್ ಎಂಡ್ ಟಾಪ್ ಎಂಡ್ ಇದೆ ಗಾಡಿಯಲ್ಲಿ.
ಹಿಂಗನ್ನತ್ತೆ.
ಟಾಪ್ ಎಂಡ್ ಇಲ್ಲ ಅದರಲ್ಲಿ, ಇರೋ ಟಾಪ್ ಎಂಡ್ ಇದೆ, ಇನ್ನು ಅಡ್ವಾಂಟೇಜ್ ಇದೆ.
ಹೌದು, ಬಟ್ ಕರೆಕ್ಟಾಗಿ ಓಡಿಸಿ, ಕರೆಕ್ಟಾಗಿ ಓಡಿಸಿದ್ರೆ ತರ್ಬೋದು ಪಕ್ಕ ಪಕ್ಕ. ಬಟ್ ಇದ್ರದ್ದು ಮೈನಸ್ ಪಾಯಿಂಟ್ ಏನಂದರೆ ವೆಯ್ಟ್ ಇಲ್ಲ,
ವೇಟ್ ಇಲ್ದಿರೋದು sometimes plus, sometimes minus.
Minus. ಅಲ್ಲ, ಈ ಥರ ವಿಂಡ್ ಬ್ಲಾಸ್ಟ್ ಎಲ್ಲ ಇದ್ರೆ ಒದ್ದಾಡುತ್ತೆ ಬ್ರೋ, ಹಪ್ಳ ಆಡ್ದಂಗೆ ಆಡುತ್ತೆ ಗಾಡಿ ಹಿಂಗೆ.
Weightless ಅದು ಕ್ರಾಸ್ ವಿಂಡ್ಸ್ ಬರುತ್ತೆ.
ಹಾಂ, ನಾನು ಅದಕ್ಕೆ ಅಲ್ಲಿ ಸ್ಲೋ ಮಾಡಿದೆ.
ನನಗೂ ಹಿಂಗೆ ಅಂತ ಎರಡು ಸರಿ
ಹಾಂ, ಟಚ್ ಸ್ಕ್ರೀನ್ ಕೊಟ್ಟಿದ್ರೆ ಚೆನ್ನಾಗಿರೋದು ಇಲ್ಲಿ. ಅಮೆಝಾನ್ ಪ್ರೈಮು, ನೆಟ್ಫ್ಲಿಕ್ಸು. ಹಾಂ, ಇಲ್ಲಿ ಇಲ್ಲಿ ಬಂದಿದ್ರೆ ಅಡ್ಯಾಸ್ ಒಂದು ಹಾಕ್ಸ್ಕೊಟ್ಬಿಟ್ಟು ಅದ್ರ ಪಾಡ್ಗೆ ಅದು ಹೋಯ್ತಾರೆ.
ಹಾಕೊಂಡ್ಬಿಟ್ರು ಹೋಗ್ಬಿಡ್ದು.
ನಾವು ಯಾವ್ದಾನ ಮೂವಿ ಗಿವಿ ಯಾವ್ದೋ ಮಿರ್ಜಾಪುರ ಯಾವ್ದಾನ ಸೀರೀಸ್ ಹಾಕೊಂಡು ನೆಮ್ಮದಿಯಾಗಿ ಓಡಿಸ್ಕೊಂಡು ಹೋಗ್ಬೋದಾಗಿತ್ತು.
ಬಟ್ ಆದರೂ ಆಲ್ಮೋಸ್ಟ್ ಒನ್ ಸಿಕ್ಸ್ಟಿ ಪ್ಲಸ್ವರೆಗೂ ಹಿಡಿಯೋಕ್ಕಾಗಿಲ್ಲ.
ಯಾವ್ದನ್ನ? ಹೌದು
ಅದಾದ್ಮೇಲೆ ಮುಂದಕ್ಕೆ ಹೋಗಿದೆ, ಸ್ಲೋ ಆಗುತ್ತೆ ಒನ್ ಸಿಕ್ಸ್ಟಿ ಹತ್ತತ್ರ ಹೋಗ್ತಾ ಇದ್ದಂಗೆ.
ಹೌದು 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 ಬ್ರೋ. ಎಲೆಕ್ಟ್ರಾನಿಕ್ಸ್ ಲೋಡ್ ಆದಾಗ ಪಿಕಪ್ ಕಮ್ಮಿ ಆಗುತ್ತೆ ಬ್ರೋ.
ಬಟ್ ಅದು ಫಾಸ್ಟ್ ಇದೆಯಲ್ಲ.
ಇನಿಷಿಯಲ್ ಫಾಸ್ಟ್ ಇದೆಯಲ್ಲ.
ಟಿ ಸಿ ಆನ್ ಮಾಡೋಣ, ಟ್ರಾಕ್ಷನ್ ಕಂಟ್ರೋಲ್ ಆನ್ ಮಾಡೋಣ, ಅಷ್ಟೊಂದು ಮ್ಯಾಟ್ರೇನು ಆಗಲ್ಲ.
ಹಾಂ, ಬೇಡ ಸ್ವಾಮಿ, ಬೇಡ, ಅಷ್ಟೊಂದು ರಿಸ್ಕ್ ಈ ಗಾಡೀಲಿ ತೊಗೊಳಲ್ಲ ನಾನು, ಬೇಡ ಬ್ರೋ.
ಆಫಲ್ಲಿದೆ ಈಗ.
ಆನಲ್ಲಿದೆ, ಆನಲ್ಲಿದೆ ಬಸ್.
ಯಾರು ಹೇಳಿದ್ದು?
ಇಲ್ಲಿ ನೋಡಿ, ಹಂಗೆ ನೋಡಿ, ಆನಲ್ಲಿದೆ. ಅಲ್ಲಿ ಎಳೆದಾಡ್ತು ಒಂದು ಸೆಕೆಂಡು.
ಆಫ್ ಇರೋದಕ್ಕೆ ಆನ್ ಆಗ್ಬಿಟ್ಟಿದೆ.
ಹಾಂ,
ಆಫ್ ಮಾಡಿ ಆನ್ ಮಾಡಿದ್ದಕ್ಕೆ. ಆಫ್ ಮಾಡಬೇಕಿತ್ತು, ನಾನು ಆಫ್ ಮಾಡೇ ಯೂಸ್ ಮಾಡ್ತಾ ಇದ್ದೆ ಇಷ್ಟೊತ್ತು.
ಮತ್ತೆ ಹೆಂಗೆ ಆನ್ ಆಯಿತು? ನಾನು ಆಫೇ ಮಾ ಆಫ್ ಮಾಡಿದ್ರ ನೀವು? ಇಲ್ಲ, ಆಫ್ ಮಾಡಿರಲ್ಲ, ಆನಲ್ಲೇ ಇತ್ತು ಗಾಡಿ.
ಮತ್ತೆ ಹೆಂಗೆ ಆನ್ ಆಯಿತು?
ಹೂನೋಸ್.
ಆಫ್ ಮಾಡಿ ಓಡಿಸಿ, ಏನು ಅಷ್ಟೊಂದು ಡಿಫ್ರೆನ್ಸ್ ಆಗಲ್ಲ ಬ್ರೋ. ಅಷ್ಟೇ, ಅದೇನು ಡಿಫ್ರೆನ್ಸ್ ಆಗ್ಬಿಡುತ್ತೆ? ಇನ್ನೂ ಫಾಸ್ಟ್ ಇರುತ್ತೆ ಅನ್ಸುತ್ತೆ ಅವಾಗ.
ಹಾಂ, ಯಾವುದು ಇರಲ್ಲ ಮಣ್ಣು.
ಏ ಟಿ ಸಿ ಸ್ವಲ್ಪ ರೆಸ್ಟ್ರಿಕ್ಟ್ ಮಾಡ್ತಿರುತ್ತೆ ಈಗ, ಅದು ಇರಲ್ಲಲ್ಲ.
ಹಾಂ, ಸ್ಲಿಪ್ ಆಗುತ್ತೆ ಗಾಡಿ.
ಟಿ ಸಿ ಆನ್ ಇದ್ಕೊಂಡು ಹಿಂಗೆ ಟಿ ಸಿ ಆನ್ ಇದ್ಕೊಂಡು ಹಿಂಗೆ ಹೋಗ್ತಾ ಇದೆ.
ಎತ್ತಿತ್ತು ಹಿಂಗೆ. ಇವಾಗ ನಾವು ಶಿಫ್ಟ್ ಮಾಡಿದ್ರೆ ಎತ್ತುತ್ತೆ ಮೇಲಕ್ಕೆ, ಕಟ್ ಆಫ್ ಆಗಲ್ಲ ಅವಾಗ.
ವೆಯ್ಟ್ಲೆಸ್ ಇಲ್ಲ ಇಲ್ಲ ಇಲ್ಲ, ಟಿ ಸಿಯಿಂದ ಏನು ಎತ್ತಲ್ಲ.
ಹ್ಞೂ
ನಿಮ್ಮಿಷ್ಟ. ಇದು ಗಾಡಿ ಆಫ್ ಆದ್ರೂ ಓಡ್ತಿದೆ ಫ್ಯಾನು.
ಎಲ್ಲ ಇದ್ರಲ್ಲೂ ಅಷ್ಟೇ,
ಇಲ್ಲ ಇಲ್ಲ, ಆಫ್ ಆಗ್ಬಿಡುತ್ತೆ ಸ್ವಲ್ಪ
ಹಳೆ ಗಾಡೀಲಿ ಆನಲ್ಲೇ ಇರುತ್ತೆ.
ಬ್ಯಾಟ್ರಿ ಅಷ್ಟೇ. ಏನು ಡುಕಾಟಿನ ಇದು, ಗಾಡಿ ಆಫ್ ಮಾಡಿದ್ರು ಆನ್ ಆಗುತ್ತೆ ಅಲ್ಲೇ ಇರೋಕ್ಕೆ.
ಡುಕಾಟಿ ಅವರಪ್ಪ bro, Yamaha dads of all bike. ಈ ಇದೆಲ್ಲ ನೀವು, ನಾನು ಹೇಳ್ತಾ ಇರೋದು ವ್ಯೂವರ್ಸ್ಗೆ, ಇವೆಲ್ಲ ಪರ್ಸ್ನಲ್ ಆಗಿ ತೊಗೊಂಡು ಕಮೆಂಟ್ಸ್ ಹಾಕೋದಲ್ಲ, ನಾವು ಸುಮ್ಮನೆ ಬಂದು ಇಲ್ಲಿ ಮಾಡ್ತಾ ಇರೋದಷ್ಟೇ.
ಹಾಂ,
ಅಲ್ಲ, ವ್ಯೂವರ್ಸು ಆರ್ ತ್ರೀನೇ ದೊಡ್ಡದು, ಕೆ ಟಿ ಎಮ್ಮೇ ದೊಡ್ಡದು ಅಂತಾರೆ. ನಾವಿಲ್ಲಿ ಗೇರ್ಸ್ ಹಾಕಿಲ್ಲ, ಏನಿಲ್ಲ, ನಾವೇನೋ ಕೆಲ್ಸದ ಮೇಲೆ ಬಂದಿದೆ ಆ್ಯಕ್ಚುಲಿ.
ಕಮೆಂಟ್ ಹಾಕ್ತಾರೆ, ಗ್ಲೌಸು ಹಾಕಿಲ್ಲ, ಇದು ಹಾಕಿಲ್ಲ,
ಹಾಂ ಹಾಂ ಹಂಗೈತೆ ಹಿಂಗೈತೆ ಏನೋ ಹಾಕೊಳ್ಳಿ, ಬಟ್ ಇವೆಲ್ಲ ಮಾಡಬಾರ್ದು ಇರೋ ಲೆಕ್ಕ.
ಏನನ್ನ.
ನಮ್ಮದೇನೋ ಇಲ್ಲಿ ಯಾವುದೋ ಒಂದು ಸ್ಟ್ರೆಚ್ ಸಿಕ್ಕೈತೆ ಮಾಡ್ತಾಯಿದ್ದೀವಿ, ಇದು ಆನ್ ಆಗ್ಬಿಟ್ರೆ ಇನ್ನು ಬರೋಕ್ಕೆ ಆಗಲ್ಲ. ಹೆವಿ ಜಾಮು ಗುರು ಇವತ್ತಂತೂ.